ನಮಸ್ಕಾರ ಎಲ್ಲರಿಗೂ, welcome back to my YouTube channel Sneha Vlogs. ಬನ್ನಿ, ನಾವು ಇವತ್ತು ಹೊಸ ಮನೆ ಕಡೆ ಹೋಗ್ತಾ ಇದ್ದೀವಿ. ನಿನ್ನೆ ಸ್ಲ್ಯಾಬ್ ಹಾಕಿದ ವಿಡಿಯೋನ ನಾನು ಇವತ್ತು ತೋರಿಸ್ತಾ ಇದ್ದೀನಿ. ಪೂರ್ತಿಯಾಗಿ ನೀರು ನಿಲ್ಲೋದಕ್ಕೆ ಒಣ್ ಕಟ್ಕೊಂಡಿದ್ದಾರೆ. ಹೊಸ ಮನೆ ಡೋರ್ನ ಕುಂದ್ರಿಸ್ತಾ ಇದ್ದೀವಿ ಇವತ್ತು. ಅದನ್ನು ಫಿಕ್ಸ್ ಮಾಡ್ಕೋತಾ ಇದ್ದಾರೆ. ಇದು ದೇವರ ಮನೆ ಡೋರ್. ಅದನ್ನು ಪೂಜೆ ಮಾಡ್ಕೋತಾ ಇದ್ದಾರೆ, ವಿಭೂತಿ ಕುಂಕುಮ ಎಲ್ಲ ಹಚ್ಚಿ. ಹೊಸ ಮನೆ ಅನ್ನೋದು ಪ್ರತಿಯೊಬ್ಬರ ಕನಸಲ್ವ? ಅದು ಎಷ್ಟು ಬೇಗ ಬೇಗ ಕೆಲಸ ಆಗ್ತಾ ಇದೆ ಅಂತ ತುಂಬ ಖುಷಿ ಆಗ್ತಾ ಇದೆ. ಮೊದಲೆಲ್ಲ ತುಂಬ ಲೇಟ್ ಆಯಿತು, ಈಗ ತುಂಬ ಸ್ಪೀಡಾಗಿ ಕೆಲಸ ಓಡ್ತಾ ಇದೆ. ಪ್ರತಿಯೊಬ್ಬರಿಗೂ ಒಂದು ಮನೆ ಕಟ್ಕೋಬೇಕು ಅನ್ನೋದು ಕನಸಾಗಿರುತ್ತೆ. ಆ ಕನಸಿನ ದಾರಿಯಲ್ಲಿ ನಾವು ಸಾಗ್ತಾ ಇದ್ದೀವಿ. ಇನ್ನೇನು ದಾರಿ ಸಮೀಪದಲ್ಲೇ ಇದೆ ಅಂತ ತುಂಬ ಖುಷಿ ಆಗ್ತಾ ಇದೆ. ಅದರಲ್ಲೂ ನಮ್ಮಂಥ ಮಿಡಲ್ ಕ್ಲಾಸ್ನವರಿಗೆ ಮನೆ ಕಟ್ಟೋದು ಅಂದರೆ ತುಂಬ ಕಷ್ಟದ ಮಾತು. ಅಂಥದ್ರಲ್ಲಿ ಅದನ್ನು ಇಷ್ಟು ಬೇಗ ಸಾಧಿಸ್ತಾ ಇದ್ದೀವಿ ಅಂದರೆ ತುಂಬ ಖುಷಿ ಆಗ್ತಾ ಇದೆ. ನೋಡಿ, ಪೂಜೆ ಎಲ್ಲ ಮುಗಿ ಮಾಡಿಕೊಂಡು ಇದಕ್ಕೆ ಬಾಗಿಲು ಚೌಕಟ್ಟಿಗೆ ಕೆಳಗಡೆ ಆಕಳ ಗೋಮೂತ್ರ, ಹಾಲು ಹಾಗೆ ಅಂಬ್ಲಿನ ಹಾಕ್ತಾರೆ ಈಗ. ಇದು ಪದ್ಧತಿ ಅಂತೆ, ಇದನ್ನೆಲ್ಲ ಮಾಡಬೇಕಂತೆ. ಅಂಬ್ಲಿ ತಂಪು, ಅದನ್ನು ಹಾಕೋದ್ರಿಂದ ಮನೆ ಸಹ ತಂಪಾಗಿರುತ್ತೆ ಅನ್ನೋದು ನಮ್ಮ ಕಡೆ ಪದ್ಧತಿ. ನೋಡಿ, ಅಂಬ್ಲಿನ ಹಾಕ್ತಾ ಇದ್ದಾರೆ. ಹಾಗೆ ದೇವರ ಮನೆ ಡೋರ್ಗೆ ಮಾಲೆನ ಹಾಕ್ತಾ ಇದ್ದೀನಿ ನಾನು. ಈ ದೇವ್ರ ಮನೆ ಪೂಜೆ ಮುಗಿಸ್ಕೊಂಡು ಮೇನ್ ಡೋರ್ಗೆ ಪೂಜೆ ಮಾಡೋಕ್ಕೆ ಹೋಗ್ತೀವಿ. ನೋಡಿ, ಈ ಕೆಲಸ ಎಲ್ಲ ಮುಗೀತು. ಹಾಗೆ ಎಲ್ಲರೂ ಊದ್ಬತ್ತಿ ಬೆಳಗಿ ನೈವೇದ್ಯ ಮಾಡಿಕೊಂಡು ಹೊರಗಡೆ ಹೋಗ್ತೀವಿ. ಮೊದಲೇ ದೇವ್ರ ಮನೆ ಪೂಜೆ ಆಗಿಬಿಟ್ರೆ ಆಮೇಲೆ ಮೇನ್ ಡೋರ್ ಪೂಜೆ ಮಾಡಿದ್ರಾಯ್ತು ಅಂತ. ಇದು ಮೇನ್ ಡೋರ್ಗೆ ಮಾಲೆ ಹಾಕ್ತಾ ಇದ್ದಾರೆ ನಮ್ಮ ಹಸ್ಬೆಂಡ್. ನೋಡಿ, ಇಲ್ಲೂ ಸಹ ವಿಭೂತಿ ಕುಂಕುಮ ಎಲ್ಲನೂ ಹಚ್ಚಿ ಪೂಜೆ ಮಾಡ್ತಾರೆ. ಹಾಗೆ ಮೇನ್ ಥಿಂಗ್ ಹೇಳೋದಿತ್ತು, ನೈವೇದ್ಯ ಹಿಡಿತಾ ಇದ್ದಾರೆ. They main door ಕೆಳಗಡೆ ಒಂದು ಬಟ್ಲಲ್ಲಿ ಒಂಬತ್ತು ತರಹದ ನವಧಾನ್ಯಗಳನ್ನು ಹಾಕಿ ಅದನ್ನು ಮೇನ್ ಡೋರ್ ಕೆಳಗೆ ಇಡಬೇಕಂತೆ. ತೋರಿಸ್ತೀನಿ ನಾನೀಗ. ಹಾಗೆ ಮುತ್ತೈದೆಯರೆಲ್ಲ ಆರತಿನ ಮಾಡ್ತಾ ಇದ್ದಾರೆ, ಐದು ಜನನು ನೋಡಿ. ಐದು ಜನನು ಆರತಿ ಮಾಡಿದ್ಮೇಲೆ ಆ ವಿಡಿಯೋ ಬರುತ್ತೆ, ತೋರಿಸ್ತೀನಿ ನಾನು ನಿಮಗೆ. ನೋಡಿ, ಈ ಗಿಂಡಿಯಲ್ಲಿ ಐದು ಥರದ, ಇದು ಪಂಚಲೋಹದ ಗಿಂಡಿ. ಇದರಲ್ಲಿ ಐದು ತರಹದ ಒಂಬತ್ತು ತರಹದ ನವಧಾನ್ಯಗಳನ್ನು ಹಾಕ್ತಾ ಇದ್ದಾರೆ, ಐದಲ್ಲ ನೋಡಿ. ಇದನ್ನು ಆ ಕಡೆ ಈ ಕಡೆ ಚೌಕಟ್ಟಿಗೂ ಸಹ ಹಾಕಿದ್ರು. ಹಾಗೆ ಇದರಲ್ಲಿ ನವರತ್ನಗಳಿವೆ. ಇದರಲ್ಲಿ ನವರತ್ನಗಳನ್ನು ಹಾಕಬೇಕು. ರೆಡಿನೇ ಸಿಕ್ಬಿಡುತ್ತೆ ಶಾಪ್ಗಳಲ್ಲಿ, ಬಂಗಾರದ ಅಂಗಡೀಲಿ ತಂದಿದ್ದಾರೆ ಅನಿಸುತ್ತೆ ಇದನ್ನು. ನವರತ್ನಗಳನ್ನು ಇವೆರಡನ್ನು ಮೇನ್ ಡೋರ್ ಕೆಳಗಡೆ ಇಟ್ಟು ಪೂಜೆ ಮಾಡಿ ಅಲ್ಲೇ ಹುಗಿಬೇಕು ಅಂತ ಹೇಳ್ತಾರೆ. ನಮಗೂ ಇದೆಲ್ಲ ಹೊಸ್ತು. ಹಾಗೆ ಮಂಗಳಾರತಿ ಹೇಳ್ತಾರೆ, ಕೇಳೋಣ.
ರಾಜ ಮಾ ಕೈವಲ್ಯ ತೇಜ ದೇವಕಿ ಸತ್ಸಂತ ಮಾನವ माझ्या माती जनराजा हे बगट बोहले विश्व ब्रह्मचितेले राम कजे मध्ये पाय मस्तक वेले राम दोती विमानंदन लोक
ಜೋರಾಗಿ ಹಾಡ್ರಿ, ಜಾಯಿಂಟ್ ಅದಾವ ಬಿಡಿ,
राजा मा कैवल्य तेज देवकी सब संत मानो निर्मा माझ्या आरती जनराजा.
ಜೋರಾಗಿ ಹಾಡ್ರಿ.
ಕೈ ಬಿಡ್ರಿ ಅದನ್ನ ಬಲಗೈ.
सुंदरते ज्ञान भावटे वारी, सुंदरते ज्ञान भावटे वारी, कर्कटवारी ठेवनिया, कर्कटवारी ठेवनिया. तुळशीहार दळ काशी पितांबर, तुळशीहार दळ काशी पितांबर.
ನಮಸ್ತೆ ಮ್ಯಾಮ್.
ಅವಡೆ ನಿರಂತರ ಯತಿ ಜ್ಞಾನ, ಅವಡೆ ನಿರಂತರ ಯಶಿ ಜ್ಞಾನ. ಮಕರ ಕುಂಡಳ ದಳಪತಿ ಶ್ರವಣೆ, ಮಕರ ಕುಂಡಳ ದಳಪತಿ ಶ್ರವಣೆ, ಕಂಟಿಕತ್ತು ಬಾಮಣಿ ರಾಜಿಕ ತುಕಾಮಣಿ ಮಾಜೆ ಸರ್ವ ಸುಖ, ತುಕಾಮಣಿ ಮಾಜೆ ಯಶಿ ಸರ್ವ ಸುಖ, ಪಾವಿನತ ಮುಖ ಅವಡಿನ ಪಾವಿನ.
ಗಾಳಿ ಬರಲ್ಲ.
ಜಯ ಜಯ ರಾಮ ಕೃಷ್ಣ ಹರಿ, ಜಯ ಜಯ ರಾಮ ಕೃಷ್ಣ ಹರಿ, ಜಯ ಜಯ ರಾಮ ಕೃಷ್ಣ.
ನಿರ್ಮಲವಾದ ಮನವೇ ಕರ್ಪೂರದಾರುತಿ, ಜ್ಞಾನ ಪೂರ್ಣಂ ಜಾಗಂ ಜ್ಯೋತಿ. ನಿರ್ಮಲವಾದ ಮನವೇ ಕರ್ಪೂರದಾರುತಿ.
ಸ್ವಲ್ಪ ಹಿಂದಕ್ಕೆ ಸರಿ.
ಅನುದಿನ ಗುರುವಿನ ಅನುರಾಗ ಭಕ್ತಿಯಲಿ, ಅನುದಿನ ಗುರುವಿನ ಅನುರಾಗ ಭಕ್ತಿಯಲಿ, ಜನನ ಮರಣ ರಹಿತ ಜಂಗಮಗೆ ಬೆಳಗಿರಿ. ಜ್ಞಾನ ಪೂರ್ಣಂ ಜಾಗಂ ಜ್ಯೋತಿ, ನಿರ್ಮಲವಾದ ಮನವೇ ಕರ್ಪೂರದಾರುತಿ. ನಾನೇನೆಂಬುದು ಬಿಡರಿ, ನರ್ಕವೇ ಪ್ರಾಪ್ತಿ ಜ್ಞಾನಿಗೊಳಗೂಡಿರಿ. ಹೀನ ವಿಷಯ ಜನ್ಮ ಹಿಂದುಳಿದ ಲಿಂಗಕ್ಕೆ, ಹೀನ ವಿಷಯ ಜನ್ಮ ಹಿಂದುಳಿದ ಲಿಂಗಕ್ಕೆ, ದೇವನೇ ಗತಿಯೆಂದು ಮನ ಒಪ್ಪಿ ಬೆಳಗಿರಿ. ಜ್ಞಾನ ಪೂರ್ಣಂ ಜಾಗಂ ಜ್ಯೋತಿ, ನಿರ್ಮಲವಾದ ಮನವೇ ಕರ್ಪೂರದಾರುತಿ. ಅಷ್ಟವರ್ಣದ ಸ್ಥೂಲವು ಮಾನವ ಜನ್ಮ ಹುಟ್ಟಿ ಬರುವುದು ದುರ್ಲಭವು. ಕೊಟ್ಟಾನು ಗುರು ಯಮಗೆ ಮಾಡಿದ ಫಲದಿಂದ, ಕೊಟ್ಟಾನು ಗುರು ಯಮಗೆ ಮಾಡಿದ ಫಲದಿಂದ, ಹುಟ್ಟಿದ ಮಗನ ಹೆಸರು ಶಿವನೆಂದು ಕರೆಯಿ. ಜ್ಞಾನ ಪೂರ್ಣಂ ಜಾಗಂ ಜ್ಯೋತಿ, ನಿರ್ಮಲವಾದ ಮನವೇ ಕರ್ಪೂರದಾರುತಿ.
ಸ್ವಲ್ಪ ಹಿಂದಕ್ಕೆ ಸರಿ.
ಏಕಂ ನಿತ್ಯಂ ವಿಮಲತನಂ ಸರ್ವದಿ.